ಹಲೋ.
ಹಲೋ.
ಪದ್ಮ, ಕೊಡು ಅತ್ತೆಗೆ ಫೋನ.
ಯಾಕತ್ಕೆ?
ಮಾತಾಡ್ತೀನಿ ಕೊಡು. ಇದೇ ನಿಂಗೆ ಫೋನೇ ಕೊಡಕ್ಕೊಲ್ಲ ಇಲ್ಲ. ಏನ್ ಫೋನ್ ಕೊಟ್ರೆ ಏನಾಗ್ಬಿಟ್ಟದು? ಸರಿಯಾಗಿ ಆಡ್ತಿದ್ದೀರಿ ಬಿಡು ಮಾತ್ರ, ಮನೆ ಚೆನ್ನಾಗಿ ಹಾಳು ಮಾಡೋದ್ ಬುದ್ಧಿ ಕಲ್ತಿದ್ದೀರಿ.
ಏ ಏನು ಸಿ ಅಲ್ಗೆ ಬಿಗಿಡ್ ಮಾತಾಡಿ ಏನು ಗೆಲ್ತಿದ್ದೀರಿ ನೀವು? ಯಾರ ಮನೆ ಹಾಳು ಮಾಡ್ತಿದ್ದಾನು? ಎಷ್ಟು ಮನೆ ಹಾಳು ಮಾಡಿದಾನು? ಎಷ್ಟು ಕಂಡಿದ್ದೀರಿ ನೀವು? ಏನೇ ಮಾತಾಡೋದು ನೀವು? ಮಾತಾಡ್ಬೋದು ಹಿಂಗೆಲ್ಲ ಮಾತ್ಕೊಳ್ಳ ನೀವು? ಓ, ಯಾರ ಮನೆ ಹಾಳು ಮಾಡಿದ ನಾನು? ಯಾಕೆ ಅವ್ನು ಮಾತಾಡೋಕಿತ್ತು, ನೀವು ಮಾತಾಡ್ತಿಲ್ವಲ್ಲ ಅಂತ ಮಾತಾಡ್ತಿದ್ದೀರಾ ನೀವು? ಹೇಳೋದಕ್ಕೆ ಮಾತಾಡೋದಕ್ಕೆ?
ಅವ್ವ ಪುಣ್ಯತ್ಕತಿ, ನಿನ್ ಕೂಡ ಜಗಳಾಡಕ್ಕೆ ನನ್ಗೆ ಇಷ್ಟ ಇಲ್ಲ. ಫೋನ್ ಕೊಡು ನಿಮ್ಮ ಅವ್ವನ್ಗೆ, ನಾಕೆ ನಾಕ್ ಮಾತಾಡ್ಕೊಂಡು ಫೋನ್ ಇಡ್ತೀನಿ. ಏನ್ ನಿಮ್ಮ ಅವ್ವನೇನು ಕರ್ಕ ಬರಕ್ಕೆ ನಾನು ಫೋನ್ ಮಾಡಿಲ್ಲ ಕಣವ. ಬರ್ದವ್ರೆ ಏನು ಯಾರಿಂದನೂ ಯಾರು ಬೆಳ್ಕರಕ್ಕಿಲ್ಲ. ಏನ್ ನಿಮ್ಮ ಅವ್ವ ಇಲ್ದೋದ್ಕೆ ಇಲ್ಲಿ ಏನ್ ಬೆಳ್ಕರಿದಾನೆ ಇಲ್ಲ, ಸರಿಯಾ? ಫೋನ ವಸಿಯ ಕೊಡು ಅಂತ ಹೇಳ್ತಾ ಇರೋದು ನಿನ್ಗೆ.
ಇಲ್ಲವ್ವ, ಏನು ಹೇಳಿ?
ಅಲ್ಲ, ನಮ್ಮ ಮನೆ ವಿಷಯವ ಕಂಡೋರ್ ಮನೆಗೆ ತಗೊಂಡೋಗಿ ಹೇಳೋಂಥದ್ದು ಏನಿದದು? ನಾವೇನು ಮಾತಾಡಕ್ಕೆ ಇಲ್ಲ, ನನಗೆ ಜಗಳ ಗಂಟಿ ಆ, ಅಲ್ಲಿಂದ ಇಲ್ಲಿ ತಂದಾಕ್ತಾಳೆ ಅಂತ ಎಲ್ಲ ಮಾತಾಡ್ತಾರೆ ಅಲ್ಲ ನೀವು ಅವನು ಮಗಳುವೆ. ಈಗ ನಿಮ್ಮವ್ವ ಮಾತಾಡಿರೋ ಮಾತುಗಳು ಹೇಳಿದ್ರೆ ಆಮೇಲೆ ಗೊತ್ತಾಯ್ತದ ನಿನ್ಗೆ.
ಏನಕ್ಕೆ ಏನು ಮಾತಾಡಿದ ನಮ್ಮವ್ವ? ಯಾರ ಕುಟೆ ಮಾತಾಡಿದ್ದು? ನಿಮ್ಮ ಬಗ್ಗೆ ಮಾತಾಡಿದದ? ನಮ್ಮವ್ವ ಬುದ್ಧಿನೂ ಕಲ್ತಿಲ್ಲ, ನಮ್ಮವ್ವ ಮಾತಾಡೋಕ್ಕೂ ಇಲ್ಲ.
ಮಾತಾಡಕ್ಕಿಲ್ಲ, ಕಂಡಿದ್ದೀನಿ ನೀನು ಎಲ್ಲನೂ.
ಕಂಡಿರೋದಕ್ಕೆ ಹೇಳೋದು ನಮ್ಮ ಅವ್ವನ ಬುದ್ಧಿ ನನ್ಗೆ ಗೊತ್ತು ಕಣಕ್ಕೆ. ಇನ್ನೊಬ್ರ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ನಮ್ಮ ಅವ್ವನ ಬಗ್ಗೆ ನನ್ಗೆ ಗೊತ್ತು ಚೆನ್ನಾಗಿ. ಇನ್ನೊಬ್ರ ಬಗ್ಗೆ ಹೇಳ್ಸ್ಕೊಂಡು ಕೇಳ್ಸ್ಕೊಂಡು ನಮ್ಮ ಅವ್ವನ ಬಗ್ಗೆ ನನಗೆ ಗೊತ್ತಾಗಬೇಕಾಗಿಲ್ಲ, ಸರಿಯಾ? ನಮ್ಮವ್ವ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಅಯ್ಯೋ.
ಏನೋ ಅಯ್ಯೋ ಅಂತ ಹೇಳಿದ್ರಿ, ಇರೋ ವಿಷಯ ಹೇಳ್ತೇನೆ ಕಣಕ್ಕೆ. ಏನು ಇಲ್ದವ್ರು ಮಾತಾಡ್ತಿರಲ್ಲ ನಾನು. ಏನಿಂಗಂತ ಇದ್ದೀರಿ ನೀವು? ಏನಂದಿದ್ದು ನಮ್ಮವ್ವ? ಯಾರು ಕೊಟ್ಟು ನಿಮ್ಮ ಸುದ್ದಿ ಮಾತಾಡಿದ್ದು?
ಕೊಡಿಲಿ ಹೇಳ್ತೀನಿ. ಅಲ್ಲ, ಅವತ್ತು ಪದ್ಮ, ಇವತ್ತು ನೀನೇ ಆ ಜಾಗದಲ್ಲಿ ಇದ್ದು ಯೋಚನೆ ಮಾಡು ನೀನು. ನಮ್ಮ ನಮ್ಮ ಹೊತ್ತಿಗೆ ನನ್ಗೆ ಆಯ್ಕಿಲ್ಲ ಅನ್ನೋದನ್ನ ಮನ್ಸಿನ ತೆಗ್ದಾಕು, ಸರಿಯಾ? ಆ ನಿಮ್ಮವ್ವ ಅವತ್ತು ನಮ್ಮ ಅಕ್ಕ ಫೋನ್ ಮಾಡೋದು ಯಾವಾಗ ಗೊತ್ತಾ? ಈಗ ಒಂದು ಇಪ್ಪತ್ತು ದಿವಸದಲ್ಲಿ ನೀನು ನೀನು ಬರ್ತೀನಿ ಅಂದಾಗ ನಾನು ನಮ್ಮ ಅಕ್ಕ ಫೋನ್ ಮಾಡೋದೆ ಕಣವ, ಅಲ್ಲಿಗೆ ಹೋಗ್ಬೇಕು ಅಂತ ನಾನು ಹೋಗ್ನಿಲ್ವಾ ಅವತ್ತು? ನನ್ನ ಕೇನಗರಕ್ಕೆ ಹೋಗೋ ನಾಳೆ ಕೇನಾಗ ನಮ್ಮ ಅಕ್ಕ ರಾತ್ರಿ ಫೋನ್ ಮಾಡಿದ್ಲು, ಮಗ ಎಲ್ಲಾರೇ ಅಲ್ಲೇ ಬರಾಗ ತಲ್ಕಲ್ ತಕ ಬರೋಣ ಅಂತ. ಆ ಫೋನ್ ಮಾಡಿದಾಗ ಏನಾಯ್ತು, ನಾನು ಆಯ್ತು ಕನಕ ದುಡ್ಡಿಲ್ಲ ನಾನು ತಗೊಂಡೆ. ನಮ್ಮ ಅಕ್ಕ ಒಂದು ಸಾವಿರ ರೂಪಾಯಿ ದುಡ್ಡ ಕಳ್ಸಿದ್ಲು ಫೋನ್ಗೆ, ಗೂಗಲ್ ಪೇ ಮಾಡಿದ್ಲು. ಹಾಕಿದ್ಲ ದುಡ್ಡ ಅಂದ್ಬಿಟ್ಟು ಇವ್ರು ಕಾಸು ಕೊಟ್ಟೆ ನಿಮ್ಮ ಅಣ್ಣನ್ಗೆ. ಅವರು ಆತರೊತ್ತಿಗೆ ಕರೇಣ ಮರಿ ಕಡ್ದಿದ ಅಂದ್ಬಿಟ್ಟು ತಲ್ಕಾಲ ತಂದು ಕೊಟ್ರು. ಕತ್ತರಿಸ್ಕೊಂಡು ನಾನು ತಗೊಂಡು ನಮ್ಮ ಅಕ್ಕ ಕಾಸು ಕೊಟ್ಟಿದ್ಕೆ ತಗೊಂಡು ಅಲ್ಲಿಗೆ ಹೋದೆ. ಆ ಅದಕ್ಕೆ ತಲ್ಕಾಲ್ ತಗೊಂಡು ಅದಕ್ಕೆ ಮನೆಗೆ ಹೊತ್ಕೊ ಹೋದ, ಅವಳು ಅವ್ರ ಅಕ್ಕನ ಮನೆಗೆ ಹೊತ್ಕೊ ಹೋದ್ಲು ಅಂದ್ಬಿಟ್ಟು ಊರು ತುಂಬ ಸಾರ್ಕ ಬಂದದಲ್ಲ. ನಮ್ಮ ಅಕ್ಕ ಕಾಸು ಕೊಟ್ಬಿಟ್ಟು ನಾನು ಇಲ್ಲಿ ಮಾಡಿಕ್ಬೇಕಾಗಿತ್ತ ಮಾಡಿಕ್ಬೇಕಾಗಿತ್ತ ಹೇಳು.
ಓ ಸರಿ ಬಿಡ್ರದಕ್ಕೆ. ಈಗ ದಂಡ ಕೇಳಿದ್ರು ನಿಮ್ಮನ್ನ, ಯಾಕೆ ಮಾಡಿಕ್ತೆ ಯಾಕೆ ಬಿಟ್ಟಿಕ್ತೆ ಅಂತ. ನಮ್ಮ ಅವ್ವ ಯಾವಾಗ ಹೇಳಕ್ ಬಂದಿತ್ತಂತೆ. ಯಾವ ಕುಟ್ಟಿ ಹೇಳಿತು, ಯಾವ ಗುರ್ಸಟಿ ಕುಟ್ಟಿ ಹೇಳಿತು, ಯಾವ ಮನೆ ಹಾಳು ಮುಂಡಿರು ಹೇಳಿದ್ರು, ಅವ್ರ ಮನೆ ಹಾಳು ಬಿದ್ದೋಗ, ಅವ್ರು ಯಾಕೆ ಕೊಟ್ಟೋಗ, ಅವ್ರು ಬರ್ಬರ್ ಬಂದೋಗ. ಅಲಕನತ್ಕೆ ಯಾರತ್ಕೆ ಹಂಗಂದರು ನಿಮಗೆ? ಯಾರು ಹಂಗಂದರು? ನಮ್ಮವ್ವ ಒಬ್ರು ಸುದ್ದಿಗೆ ಹೋಗಿಲ್ಲ, ಮನೆ ಸುದ್ದಿ ಒಂದಿಷ್ಟು ಸುದ್ದಿ ಹೇಳ್ಕೊಳಕಿಲ್ಲ, ನಮ್ಗೆ ಹೇಳ್ದವಳು. ಅವ್ರಿಗೆಲ್ಲ ಯಾರು ಹೇಳಿರೋದು? ಯಾಕೆ ಹೇಳೋದು ನಮ್ಮವ್ವ? ಯಾಕೆ ಹೇಳೋದು? ಏನ್ರತ್ಕೆ ಮಾತಾಡ್ತಾ ಇದ್ದೀರಿ ನೀವು? ಯಾರು ಕುಟ್ಟಿ ಹೇಳಿದದು? ಓ ಮಾಡ್ಕೊಂಡ್ ತಿನ್ನಿ ಒತ್ತು ನೀವೇ ಕಾಸು ಕೊಟ್ಬಿಟ್ಟು ತಗೊಂಡೋಗಿ ಏನಂತೆ? ನಾವು ಬೇಡ ಅಂತ ಹೇಳಿದವ, ಯಾಕೆ ತಗೊಂಡೋಗೋದು ಬೇಡ ತಗೊಂಡೋಗ್ಬೇಡ ಅಂತ ನಮ್ಮವ್ವ ಹೇಳಿದದ. ಇಲ್ಲ ನಾವೇನಾದ್ರು ನಮಗೆ ಮಾಡೋಣ ಅಂತ ಹೇಳಿದವು. ಅವ್ನ ಅಣ್ಣ ಅದ ನಾನು ಮನೆ ಮಕ್ಳು ಬಂತಂಗೆ ಇತ್ತಾಗ ಬಾ ಅತ್ತಾಗ ಬಾ ಅಂದಿಲ್ಲ. ಉಗಿದ್ ಕಳಿಸ್ದಾಗ್ಲೇ ಅವನಿಗೂ ನನಗೂ ಸಂಬಂಧ ಮುಗೀತು. ಇನ್ಯಾಕೆ ನಾವು ನಿಮ್ಮ ಸುದ್ದಿ ಮಾತಾಡವ? ಇನ್ಯಾಕೆ ನಾವು ನಿಮ್ಮ ಸಾದಿಗೆ ಬರವ? ನಮ್ಮ ಪಾಡ ನಾವು ಮಿರೋರ್ನು ಇರಕ್ ಬಿಡಕಿವಲ್ಲ. ನಮ್ಮ ಅವ್ವನ ಮುಂದ್ಗಡ್ಲೆ ಬೋದ ಬೈತಿದ್ರು ನೋಡ್ಕೊಂಡು ಕೂತ್ಕೋಬೇಕಾಗಿತ್ತ ನಾನು. ಇವತ್ತು ಅವ್ನಿಗೆ ಬ್ಯಾಡ್ದಾಗಿರ್ಬೇಕು, ನನಗೆ ಬೇಕು ನಮ್ಮವ್ವ, ನಮ್ಮವ್ವ ನನಗೆ ಬೇಕು, ಎತ್ತವಳೆ ಸಾಕಳೆ ಸಲ್ವಳೆ ನಾನು ಇಸ್ಕೊತೀನಿ. ನೀವು ಬರೋಕಿಲ್ಲ ಅಂದ್ಬಿಟ್ಟು ಆ ನೆವೆ ಈ ನೆವೆ ತಕೊಂಡು ಹಿಂಗೆ ಹೇಳ್ತಾ ಇದ್ದೀರಲ್ಲ ನೀವು, ಸರಿ ನೀವು ಬುದ್ಧಿ ಕಲ್ತಿರೋದು? ಯಾಕೆ ರತ್ಕೆ ಹಿಂಗೆ ಆಡ್ತಾ ಇದೀರಿ ನೀವು? ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀರಿ ನೀವು? ಯಾವಳ ಹೇಳ್ಬಿಟ್ಲಂತ ಕೇಳ್ಕೊಂಡು ನೀವು ಫೋನ್ ಮಾಡಿದಿರಲ್ಲ ನೀವು, ಇನ್ನು ಮುಂದೆ ಯತ್ನೆ ಮಾಡ್ಬೇಕು ತಾನೇ? ಏನು ಏನೀಗ ನಿಮ್ಮದು ಏನು ಜಾಗ ತೆಗಿಬೇಕು ಅಂತಾನೆ ಮಾಡಿದ್ದೀರಾ? ನಮ್ಮ ಅವ್ವನಿಗೆ ಕೊಡ ನನ್ನ ಫೋನ ನಾನು ಕೊಡಕ್ಕಿಲ್ಲ ನಾನು.
ಅಯ್ಯೋ, ಅಲ್ಲ ಕಣವ, ನಿಮ್ಮವ್ವ ನಾನು ಯಾವ ಸುದ್ದಿನೂ ಒಯ್ಕಿಲ್ಲ, ಮನೆ ಸುದ್ದಿ ಒಬ್ರು ಕುಟಿ ಹೇಳ್ಕೊಳಕಿಲ್ಲ ಅಂತಿತ್ತಲ್ಲ, ಅದಕ್ಕೆ ಇನ್ನೊಬ್ರು ಬಾಯಿಂದ ಬಂದಿದ್ಕೆಯ.
ಯಾರು ಕುಟ್ ಹೇಳಿದದು? ನೀವು ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಕೊಂಡು ಮಾತಾಡೋದು ನಾವು ಅದಕ್ಕೆ ನಾವು ಜವಾಬ್ದಾರಿ ಹಾಕಾಕಿಲ್ಲ ಕಣಕ್ಕೆ. ನಾನು ನಾನು ಇಲ್ದೋದೆಲ್ಲ ಮಾತಾಡೋರು ನಾವು ನಮ್ಮ ಅವ್ವನಿಗೆ ಏಕೆ ಇಲ್ಲಿಂದನೂ ಬೋದ್ ಕಳಿಸ್ಲಿ ಅಂತ ಅಂತ ನೀವು ಹೇಳ್ತಾ ಇರೋದು. ಯಾರು ಕುಟ್ ಹೇಳಿದದು ಹೇಳಿ ಅವ್ರ ಹೆಸ್ರ, ಯಾಕೆ ಹೇಳ್ತೀನಿ ನಾನೇ, ಯಾಕೆ ಹೇಳಿದೀಯ ಅಂತ ಕೇಳ್ರದಕ್ಕೆ ಹೇಳ್ರದಕ್ಕೆ ನೀವು. ಆಮೇಲೆ ನಾನು ನಾನು ಕೇಳಿ ನಾನು ಹೇಳಿ ನಾನು ಉಗಿತೀನಿ, ಯಾಕೆ ನೀನು ಹೋಗಿ ನಮ್ಮ ಮನೆ ಸುದ್ದಿ ಮಾತಾಡಿದ್ರೆ ನಾನು ಉಗಿತೀನಿ, ಅದು ಯಾರು ಹೇಳಿ ಅದನ್ನೇ ಹೇಳಕ್ಕಿವ?
ಅಲ್ಲಿ ಮಾತಾಡ್ಕೋಬೇಕಾರೆ ನಿಂಗ ಅಮ್ಮನ್ಗೆ ತಾಯಿ ಅಮ್ಮನ್ಗೆಲ್ಲ ಹೇಳ್ಬೇಕಾರೆ ಲಾತನೆ ಕೇಳಿಸ್ಕೊಂಡು ಪಾಪ ಇವತ್ತಂಗಂತ ಹೆಣ್ಣು ಗೊತ್ತಾ ಹಿಂಗೆಲ್ಲ ಬೈಕತ್ತಿದ್ರು ಕನಕ ಅಂತ
ಲಾತ ಹೇಳಿದ್ಲು. ಅವಳೆ ಹೋದಳಿ ಮನೆಗೆ, ಇಲ್ಲ ನೀವು ಹೋಗಿದ್ರ?
ಬಂದಿದ್ಲು ಅವಳೇ. ಬಂದ್ಬಿಟ್ಟು ಹಂಗಂದ್ಲು, ನನ್ಗೆ ಎಷ್ಟು ಬೇಜಾರಾಯ್ಕಿಲ್ಲ. ನಾವು ಎಷ್ಟು ಮಾಡಿದ್ರು ಅಷ್ಟೇ. ಯಾಕೆ ನಿಮ್ಮವ್ವ ನುಗ್ಗೆ ಮರದಿಂದ ಬಿದ್ದಿ ನಡಮೂರ್ ಕಡೆಗೆ ನಾನು ಮಾಡ್ನೇ ಇಲ್ವಾ? ಮಾಡ್ನಿಲ್ವಾ ಹೇಳು? ಅವೆಲ್ಲನೂ ಹೇಳಕ್ಕಾಯ್ಕಿಲ್ಲ ಅಲ್ವಾ? ಮಾಡಿರೋ ಹೇಳಕ್ಕಾಯ್ಕಿಲ್ಲ. ಇವೆಲ್ಲನೂ ಹುಡಿಕೊಂಡು ಪಡಿಕೊಂಡು ನಮ್ಮ ಮೇಲೆ ದೂರ ಓಡಿಸ್ಬಿಡೋದು ಕಂಡವ್ರ ಮನೆ ಮಕ್ಳಲ್ವಾ? ಏನಾರ ಆಳ್ ಬಿದ್ದೋಲಿ ಅವ್ರ ಮೇಲೆ ದೂರ ಓಡಿಸ್ಬಿಡೋದು ಅಂದ್ಬಿಟ್ಟು ಓಡಿಸ್ಬಿಡ್ತಾರೆ ಅಲ್ವಾ? ಚೆನ್ನಾಗಿ ಬುದ್ಧಿ ಕಲ್ತವ್ರೆ ಅಲ್ವಾ? ಹಿಂಗೆ ಕಲಿಬೇಕು. ಮನೆಗಳು ಉದ್ಧಾರ ಆಯ್ತವೆ. ನಮ್ಮ ಮನೆ ಗುಟ್ಟ ನಮ್ಮ ಮನೆ ಇಲ್ದನೆಯ ಮನೆ ಗುಟ್ಟ ಆದಿರಟ್ ಮಾಡಿದ್ರೆ ಇನ್ನೇನದದು? ಇವರು ಉದ್ಧಾರ ಆಗೋ ಬುದ್ಧಿ ಕಲ್ತವ್ರೆ, ನಾವು ಕೆಟ್ಟ ಬುದ್ಧಿ ಕಲ್ತೀವಿ. ಮನೆಗಾರ ತಗೊಂಡೋಗಿ ಹೇಳೋರು ಇವ್ರು ಸರಿಯಾಗವ್ರೆ, ನಾವು ತಪ್ಪಾಗಿವಿ. ಕೊಡು ಫೋನ ಮಾತಾಡ್ಲಂತೆ.
ಏನ್ಲೇ ಏನು ಮಾತಾಡ ನಾನೇ ಕತೆ? ಯಾವ ಕುಟಿ ಹೇಳಕ್ ಹೋಗಿದ್ದೆ ನಾನು? ಯಾವ ಗುರ್ಸಟ್ಟಿ ಕುಟಿ ಹೇಳಕ್ ಹೋಗಿದೆ? ಯಾವ ಲೋಪರ್ ಮುಡಿಯೋರ್ ಕುಟಿ ಹೇಳಕ್ ಹೋಗಿದ್ದೆ ನಾನು? ನಾನೇ ಮಾತಾಡ್ತೇನೆ, ನಂಗೆ ಎದುರ್ಕ ನೀನ್ ಕುಟ್ ಮಾತಾಡಕ್ಕೆ ಮಾತಾಡು, ನಾನೇ ಮಾತಾಡ್ತೇನೆ ಕತೆ.
ಆ ನೀವ್ಯಾಕೆ ಹೋಗಿ ಹೇಳ್ಬೇಕಾಗಿತ್ತು? ನಮ್ಮ ಅಕ್ಕ ಕೊಟ್ಟಿದ್ದ ಕಾಸಲ್ಲಿ ನಾನು ತಡ್ಕೊಂಡು ತಗೊಂಡೋಗಿ ನಮ್ಮ ಅಕ್ಕ ಕೊಟ್ಟೆ, ಅದನ್ನ ಮಾಡ್ಬೇಕಾಗಿತ್ತು, ನಿಮ್ಗೆ ಕೊಡ್ಬೇಕಾಗಿತ್ತ ನಿಮ್ಗೆ?
ಅಯ್ಯೋ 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 ಅಯ್ಯೋನೇ ಓಣೆನೆ ನಿನ್ ಮಕ್ ಬೆಂಕಿ ಕಂದರು ಓಣೆ, ನೀನೇನು ಓಣೆ, ನಿನ್ ಬುದ್ಧಿ ಎಲ್ಲ ಚೆನ್ನಾಗಿ ಗೊತ್ತು ಕಣೆ. ಆ ನಮ್ಮ ಕಣ್ಣು ಮುಂದ್ಗಡ್ಲೆಯ ಮೀನ್ ಸಾರು ಬಾಣ್ಯ ಸಾರು ಅಂತ ಮಾಡ್ಕೊಂಡು ತಿನ್ಬೇಕಾರ್ಲೆಯ ನಮ್ಮ ಅತ್ತೆ ನಮ್ಮ ಮಾವ ಅಂತ ಒಂದು ಬಟ್ಲು ಬಿಟ್ಕೊಬಂದು ಕೊಟ್ಟೋಳಗ ನೀನು. ಎದುರು ಬದ್ದು ತಿಂತ ಕುಂತಿದ್ರು ನಿನ್ ಗಂಡ ನಮ್ಮ ಅಪ್ಪನ ಕೊಡು ನಮ್ಮ ಅವ್ವನ್ ಕೊಡು ಅಂತ ನನ್ನ ಮಗನೂ ಅಲ್ಲ. ನನ್ನ ಮಗಳು ಅವತ್ತು ಮನೆ ಬಾಕ್ಲು ಬಂದೋಳ್ನ ಉಗ್ದಿ ಓಡ್ಸಿದ್ಮೇಲೆ ನನಗೂ ನಿಮ್ಗೂ ಸಂಬಂಧ ಇಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ತಾನೆ. ತಿರ್ಗಿ ಯಾಕೆ ಕೆದಿಕಂ ಕೆದಿಕಂ ಫೋನ್ ಮಾಡಿಯ ನೀನು? ಯಾಕನೆ ಫೋನ್ ಮಾಡಿಯ ನೀನು? ಇಲ್ಲಿಂದ ನೀ ಎತ್ತಾಗಾರ ಓಲಿ ಅಂತ ಫೋನ್ ಮಾಡ್ತಿದ್ದೀನಿ ನೀನು? ಯಾಕೆ ಫೋನ್ ಮಾಡಿಯ ನೀನು ನನಗೆ ಅಂತ? ಫೋನ್ ಮಾಡಂಥದ್ದು ಏನಿದೆ ನೀನು? ಯಾವ ಯೋಗ್ಯತೆ ಉಳ್ಸ್ಕೊಂಡಿದ್ದೀನಿ ಗುರ್ಸಟಿ ನೀನು? ಮಾಡಿನಿ ಮಟ್ಟಿನಿ ಅಂತೀಯ ಅಲ್ಲ, ಜಾರ್ ಬಿದ್ದಾಗ ಮಾಡ್ದೆ ಅಂತೀಯಲ್ಲ. ನಾನು ಮಾಡಿವ ನಡ ಮುರ್ಕೊಂಡ್ ಬಿದ್ದಿದ್ದಲ್ಲ, ಕೂಟ್ ಓಡಿಸ್ತೀನಿ ಅನ್ಕೊಂಡು ನಡ ಮುರ್ಕೊಂಡ್ ಬಿದ್ದಾಗ ನಾನು ಮಾಡಿವಣೆ ನಾನು ಮಾಡಿವ. ಇವತ್ತು ಬಂದಿದ್ಯಲ್ಲ ನೀನು ಮಾತಾಡಕ್ಕೆ ನಾಚ್ಕಾಯ್ಕೊಂಡು ನಿನ್ನ ಜನ್ಮಕ್ಕೆ ನಾಚ್ಕಾಯ್ಕೊಂಡು ಹೇಳನೆ. ಹಾಂ ಹಾಂ ಎಷ್ಟು ಮಟ್ಟಿಗೆ ಹೇಳಕ್ ಬಂದಿದ್ದಾಳು?
ಕೇಳ್ತಾರೆ ಕೇಳ್ತಾರೆ, ಕುತ್ ಮುಚ್ಚು ಬಾಯ ಸಾಕು, ಜಾಸ್ತಿ ಮಾತಾಡ್ಬೇಡ.
ಯಾವಾಗ ಹೇಳ್ತಾ ಇದೀನಿ ನೀನು ಮುಚ್ಕೊಂಡೆ ಮೊದಲು ನನಗೇನು ಹೇಳಿ ನೀನು? ನೀನು ಮುಚ್ಚ ಬಾಯ ನೀನು, ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ನೀನ ಮಾತಾಡ್ತಾಳೆ ಮಾತಾ ಅವಳೆ ಅವಳೆ ಹೇಳ್ಬಿಟ್ಲ ಅಂತ ಹೇಳಿ ಕೇಳ್ಕೊಬೋದಳೆ ಇಲ್ಲಿ. ಏನೇ ಅಂದಿರ್ತಾನೆ ಎನ್ನೆ ಒಂದೇ ಕಣ್ಣೆ ಅಂದಿರ್ತಾನೆ ಎನ್ನೆ ಏನೇ ಮಾಡ್ಕೊಂಡು ನೀನು?
ಏನ್ ಮಾಡ್ಕೊಂಡಿದ್ದೀನಿ ಅಂತ ಇರೋದನ್ನೇ ಕಣೆ ಹೇಳಿದ್ದು. ಮಡ್ಬಿಟ್ಟು ಹೋಗೋಣ ಒಂದಿಷ್ಟು ಕಾತ್ರವೇ ಮಡ್ಬಿಟ್ಟು ಹೋಗ್ಬೇ ನೀನು. ನಮ್ಮ ಅತ್ತೆ ಅವಳೆ, ಯಾಕೆ ನಿಮ್ಮ ಅಕ್ಕ ನಾನು ಒಬ್ಳೆ ತಿನ್ಬೇಕು ಕಣವ, ಅವಳು ಕೊಡ್ಬೇಡ ಅಂತ ಅಂದಿದ್ಲ ಅಂತವಳು ಅಲ್ಲೇ ಅಂಗಡಿ ಕತ್ತರಿಸ್ಕೊಂಡು ಹಂಗೆ ಹೋಗ್ಬೇಕಾಗಿತ್ತು. ನನ್ನ ಮನೆ ಒಳಗೆ ತಕ ಬಂದಲ್ಲ, ನಿಮ್ಮ ಅಕ್ಕನೇ ಕೊಟ್ಟಿಲ್ಲ ಕಾಸ, ನೀನೇ ಕೊಟ್ಟಿಲ್ಲ ಕಾಸ, ನಾನು ಕಂಡಿದ್ನ. ನಾನು ಆಸೆ ಹಾಕಾಗಿ ಸೇರಿಕೊಂಡೆ ತಿನ್ಬೇಕು ಉಣ್ಬೇಕು ಅಂತ ಮಡಿಗುಣೆ ಒಂದಿಟ್ಟು ಕತ್ರಕ್ಕೆ ಒಂದಿಟ್ಟು ಕತ್ರ ಬಾಡ್ನೆ ಮಾಡ್ಬಿಟ್ಟು ಹೋಗಿ ಮಾಡ್ಕೊಂಡು ನಾನಲ್ಲ. ಓಹೋ, ಬರ ಬಂದಿತ್ತಲ್ಲ ಕೋಳಿ ಬಾಡಿಗೆ ಫೋನ್ ಮಾಡಾಳೆ, ತಕಬಿಡಿ ಅಲ್ಲಿ ಅಂಗಡಿಗೆ ಹೋಗ್ಬಿಡಿ ಕತ್ತರಿಸ್ಕೊಂಡು ನಿಂತ್ಕೊಬಿಡಿ ಅಂತ. ಅಲ್ಲಿ ಹೋಯ್ತೀರಿ ಅಂಗಡಿ ತಾವು ಕತ್ತರಿಸ್ಕೊಬ್ರಕ್ಕೆ ಹುಳಿ ಹೇಳ್ಬಿಟ್ಟು ದೊಡ್ಡ ಮನ್ಸ್ಕಿತ್ತಿ ಅಂತ ಕೋಳಿ ಬೇಡ ಬರ್ಗೆಟ್ ಕುಂತಿದ್ನಲ್ಲ ನಾನು ಅದಕ್ಕೆ ಅಂದಿವ್ನಿ ಕಣ್ಣೆ. ಏನೇ ಈಗ ಅವಳು ಯಾವಳೇ ಹೇಳ್ದಳು ಅವಳು ಬಾಯಿ ಮುಣಕ ಆ ಮುಡೆ ನಿನ್ಗೆ ಯಾಕೆ ಹೇಳಕ್ ಬಂದಿಲ್ಲ ಗುರ್ಸಾಟಿ ಅವಳು ಇಳಿಸ್ತೀನಿ ಸುಮ್ಕೆ ಯಾವಳಿಗೂ ನಿನ್ಗೆ ಇಬ್ರಿಗೂ ಹೊಡಿತೀನಿ ಯಾಕಡ್ದಲ್ಲಿ ಕಿತ್ತೋಗಂಗೆ. ಓಹೋ, ಸಂಘವಳೆ ಚಂದ ಅನ್ಕೊ ಬಂದಿಲ್ಲ ನಿಂತಕ್ಕೆ. ಯಾಕೆ ನಿಂಗಕ್ನು ತಾಯಕ್ನು ಅಲ್ಲವರಲ್ಲ, ಇವಳಿಗೆ ಯಜಮಾನ್ತಿ ಕೊಟ್ಟಿದ್ದಾರೆ, ಮನೆ ಮನೆ ಸುತ್ತ ಕೆಲಸ ಕೊಟ್ಟಿದ್ದಾರೆ ಅವಳಿಗೆ. ಹೇಳ್ತೀನಿ ಸುಮ್ಮನೆ ಫೋನ್ ಮಾಡಿ ಹೋಗಿ ಇಲ್ಲಿ ಬಂದು ಹೊಡಿತಾಳೆ ಯಾಕಡ್ದಲ್ಲಿ ನಿಂಗಮ್ಮ ಹೊಡ್ಸ್ಕೊಳ್ಳಿ ಸುಮ್ಕಿರು. ನಿನ್ಗೂ ಹೋಗಿತಾಳ ಅವಳಿಗೂ ಹೋಗಿತಾಳ ಉಗಿಸ್ಕೊಳ್ಳಿ ಇಬ್ರುವೆ.
ನಾನೇ ಕುಗ್ಗಿಸ್ಕೊಳ್ಳನೆ, ಉಗ್ಗಿಸ್ಕೋಗ್ ನೀನು, ಒಡ್ಸ್ಕೋಗ್ ಯಾಕಡ್ದಲ್ಲಿ ನೀನು ಕಿತ್ತೋಗಂಗೆ. ನನಗೇನು ಹೇಳಿ ನೀನು? ಹೋಗಿ ಒಡ್ಸ್ಕೊಳ್ಳಿ ನೀನು, ನನಗೇನು ಹೇಳಿ?
ಬಂದ್ರು ಮಾತ್ರ ಮುಂಡೆ ನಿನಗೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ಲೋಪರ್ ಮುಂಡೆ. ನನ್ನ ಮಗ ಹೂವ ಹೂವ ಅಂತ ಬಿದ್ದಿ ಸಾಯ್ತಿದೆ. ನಮ್ಮ ಹೂವ ಅವನ್ನ ಅವನು ಮಗನು ದೂರವಾಗ್ಬಿಟ್ಟು ಇವತ್ತು ಮಾತಾಡ್ತೀರ ನಾಚಿಕಾಯ್ಕೊಂಡೆ ನಿನ್ ಜನ್ಮಕ್ಕೆ ನಾಚಿಕಾಕಿ ನನ್ನ ಕುರ್ಸಟಿ. ನನ್ನ ಮಗ ನಾನು ಹಾಕಿದ ಗೆರೆ ದಾಟ್ತಿತ್ತಿಲ್ಲ ಅಂತವನ್ನ ಬದಲಾಯಿಸ್ತಲ್ಲ ನೀನು ತೊಡಗಲ್ ಮುಂಡೆ. ನಾನು ಇರೋಳಬ್ಳು ಸೊಸೆ, ಅಯ್ಯೋ ಯಾಕೆ ನಾನು ಸೊಸೆ ಇರೋದು ಅಂದ್ಬಿಟ್ಟು ನೀನು ಹೇಳು ಹುಚ್ಚೆಲ್ಲ ಗೋರ್ನಲ್ಲಿ ನೆನ್ಸ್ಕೊಂಡಿದ್ದೀನಿ ನೀನು, ನೆನ್ಸ್ಕೊಂಡಿದ್ಯಾ ನೀನು? ನೆನ್ಸ್ಕತೀನಿ ನೆನ್ಸ್ಕತೀಯಕ್ಕಂತ ಹೋಗು ನೀನು, ನೆನ್ಸ್ಕೊಳ್ಳ ಮುಸುಡಿಕತ್ ಹೋಗು ನಿಂದು. ಅವಳು ಹೇಳ್ಬಿಟ್ಲಂತೆ ಇವಳು ಮಾಡ್ಬಿಟ್ಟಾಳೆ. ಏನು ಎದ್ರಕೊಂಡು ಹೇಳ್ತಿದೆ ಹೇಳ್ತಾನೆ ಏನೇ ಅದೇನು ಮಾಡ್ಕೊಂಡೆ ಮಾಡ್ಕೊಂಡೆ ಮಗನೇ ಫೋನ ಜಾಸ್ತಿ ಮಾಡ್ಕಿತ್ತಾಳ್ಬೇಡ ನೀನು.
ಅದಕ್ಕೆ ಕಿತ್ತೋದ್ ಮುಂಡೆ ಅವ್ರು ಕೊಟ್ಟು ನಮಗೂ ಮಾತಾಡಕ್ಕೆ ಇಷ್ಟ ಇಲ್ಲ, ಕತ್ ಮಾಡ್ಬು ಫೋನ.
ನೀನು ಕಡೆ ಕಿತ್ತೋದಳು ನೀನು, ನನಗೇನು ಹೇಳಿ ನೀನು? ಒಣೆಣೆ ಒಣೆ ಅಂತ ಹೇಳಲಾಗಿರೋದಕ್ಕೆ ಮಗಳನ್ನ ಮಗಳು ನೀರು ಮಾಡೋಕ್ಕಾಗಿಲ್ಲ ಬಂದವಳು ಇಲ್ಲಿ ಬೋಗ್ಲಕ್ಕೆ ಮಡಗನೆ ಫೋನ ನೀನು ಕೊಟ್ಟು ನನಗೇನು ಮಾತು. ಕುಯ್ ಕುಯ್ ಕುಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.